ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನಿಮಗೆ ವಿಡಿಯೋದಲ್ಲಿ ಫ್ರಂಟ್ ಸೈಡ್ ಪಾರ್ಟಲ್ಲಿ ಡಾಟ್ಸ್ ಬಗ್ಗೆ ಕೆಲವು ಇಂಪಾರ್ಟೆಂಟ್ ವಿಚಾರನ ತಿಳಿಸ್ಕೊಡ್ತೀನಿ. ಆಲ್ರೆಡಿ 1 ಮಂತ್ ಬ್ಯಾಕು ಈ ಫ್ರಂಟ್ ಸೈಡ್ ಪಾರ್ಟ್ ಡಾಟ್ಸ್ ಬಗ್ಗೆ ಕೆಲವು ವಿಚಾರನ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಇನ್ನಷ್ಟು ಇಂಪಾರ್ಟೆಂಟ್ ವಿಚಾರನ ತಿಳಿಸ್ಕೊಡ್ತೀನಿ. ಇದು ಹೊಸದಾಗಿ ಕಲಿಯೋರಿಗೆ ಮತ್ತು ಸ್ವಲ್ಪ ಅಲ್ಪ ಸ್ವಲ್ಪ ಕಲ್ತಿರೋರಿಗೆ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್. ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು. ಓಕೆ, ಹಾಗೆ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿದ ನಂತರ ಈ ವಿಡಿಯೋ ನಿಮಗೆ ಇಂಪಾರ್ಟೆಂಟ್ ಅನಿಸಿದರೆ, ಹಾಗೆ ಯೂಸ್ಫುಲ್ ಅನಿಸಿದರೆ ಈ ವಿಡಿಯೋಗೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನಗೂ ಸ್ವಲ್ಪ ಸಪೋರ್ಟ್ ಇರುತ್ತೆ. ಹಾಗೆ ಹೊಸದಾಗಿ ಏನಾದರೂ ನೀವು ನೋಡ್ತಾ ಇದ್ದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಇದು ಫ್ರಂಟ್ ಸೈಡ್ ಪಾರ್ಟು, ಡಾಟ್ಸು ಯಾವುದು ಮಾರ್ಕ್ ಮಾಡಿಲ್ಲ. ನಿಮಗೆ ವಿಚಾರನ ತಿಳಿಸ್ತಾ ನಾನು ಡಾಟ್ಸ್ನ ಮಾರ್ಕ್ ಮಾಡಿ ತಿಳಿಸ್ಕೊಡ್ತೀನಿ. ಈ ಕಟಿಂಗು ಮತ್ತು ಸ್ಟಿಚಿಂಗ್ ಜೊತೆಗೆ ನಾವು ಕೆಲವು ವಿಚಾರನ ತಿಳ್ಕೊಳ್ಬೇಕು. ಬರೀ ಕಟಿಂಗು ಮಾಡೋದು ಮತ್ತು ಸ್ಟಿಚಿಂಗ್ ಮಾಡೋದು ಒಂದೇ ಇಂಪಾರ್ಟೆಂಟ್ ಅಲ್ಲ, ನಮಗೆ ಕೆಲವು ವಿಚಾರ ನಮಗೆ ಗೊತ್ತಿರಬೇಕು. ಆಗಲೇ ಈ ಕಟಿಂಗ್ ಮಾಡೋದಕ್ಕೆ ಮತ್ತು ಸ್ಟಿಚಿಂಗ್ ಮಾಡೋದಕ್ಕೆ ಇನ್ನಷ್ಟು ಎಲ್ಪ್ ಆಗುತ್ತೆ. ಮತ್ತು ಈಗ ನಾನು ತಿಳಿಸ್ಕೊಡುವಂಥ ಈ ಇನ್ಫಾರ್ಮೇಷನ್ನು ವಿಚಾರ ಏನಿದೆಯೋ ಇದು ಪ್ರತಿದಿನ ನೀವು ಕಟಿಂಗು ಸ್ಟಿಚಿಂಗು ಮಾಡುವಾಗ ಯೂಸ್ ಆಗದೇ ಇದ್ದರೂ ಯಾವುದಾದ್ರೂ ಒಂದು ಟೈಮಲ್ಲಿ ಯೂಸ್ ಆಗುತ್ತೆ. ಅಂದರೆ ನಮಗೆ ಗೊತ್ತಿರೋ ವಿಚಾರನ, ನನಗೆ ಗೊತ್ತಿರೋ ವಿಚಾರನ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅನ್ನೋದು ಈ ವಿಡಿಯೋ ಉದ್ದೇಶ. ರಫಾಗಿ ಡಾಟ್ಸ್ನ ಮಾರ್ಕ್ ಮಾಡ್ತೀನಿ, ಇದರಲ್ಲಿ ನಿಮಗೆ ವಿಚಾರನ ತಿಳಿಸ್ಕೊಡ್ತೀನಿ. ಈಗ ಈ 4 ಡಾಟ್ ಇದೆ, ಓಕೆನಾ. ಚೆಸ್ಟ್ ಫ್ಲಾಟ್ ಆಗುತ್ತೆ, ಟೈಟ್ ಆಗುತ್ತೆ, ಫ್ಲಾಟ್ ರೀತಿ ಆಗುತ್ತೆ ಅಂದಾಗ ಈ ಸೆಂಟ್ರ್ ಡಾಟ್ ಬಿಡುತ್ತಿರುತ್ತಲ್ವ, ನಾರ್ಮಲ್ ನೀವೇನು ತೊಗೊಂಡಿರ್ತೀರೋ ಅದಕ್ಕಿಂತ ಇನ್ನೊಂದು 1/4 ಇಂಚ್ ಈ ರೀತಿ ನೋಡಿ ವಿಡುತ್ತನ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೇಕು. ಆ ಕಡೆ ಸೈಡು ಮತ್ತು ಈ ಕಡೆ ಸೈಡು ನಾರ್ಮಲ್ ಇಷ್ಟು ಡಾಟ್ ವಿಡ್ತನ್ನ ಇಟ್ಕೊಂಡಿರ್ತೀರ, ಅದಕ್ಕಿಂತ ಇನ್ನೂ ಒಂದು 1/4 ಇಂಚ್ ವಿಡ್ತನ್ನ ಜಾಸ್ತಿ ತೊಗೊಳ್ಬೇಕು. 1/4 ಇಂಚ್ ವಿಡ್ತನ್ನ ಜಾಸ್ತಿ ತೊಗೊಂಡಾಗ ಸ್ವಲ್ಪ ಇಲ್ಲಿ ಕಫ್ ಸೈಜು ಜಾಸ್ತಿ ಆಗುತ್ತೆ. ನಮ್ಗೆ ಇಂಪಾರ್ಟೆಂಟ್ ಸೆಂಟರ್ ಡಾಟೆ, ಈ 3 ಡಾಟು ಅಷ್ಟು ಇಂಪಾರ್ಟೆಂಟ್ ಆಗೋದಿಲ್ಲ, ಸೆಂಟರ್ ಡಾಟೆ ನಮ್ಗೆ ತುಂಬ ಇಂಪಾರ್ಟೆಂಟು. ಈ ರೀತಿ ಒಂದು ಚೂರು ನೀವು ಇನ್ನು ಸ್ವಲ್ಪ ವಿಡ್ತನ್ನ ಜಾಸ್ತಿ ಮಾಡಿಕೊಂಡು ಈ ಡಾಟಿಂದ ಈ ಡಾಟ್ಗೆ ಜನರಲ್ಲಾಗಿ ನಾನು 2 ಇಂಚ್ ತೊಗೊಳ್ಳಿ ಅಂತ ಹೇಳ್ತೀನಲ್ವ, ಈ ರೀತಿ ಬಂದಾಗ ಈ ಗ್ಯಾಪ್ನ ಕಡಿಮೆ ಮಾಡ್ಕೊಳ್ಬೇಕು. 1.5 ಇಂಚು ಇಲ್ಲ 1 ಇಂಚ್ವರೆಗೂ ಮಾಡ್ಕೊಳ್ಬೇಕು ಗ್ಯಾಪ್, ಓಕೆನಾ. ಅಂದರೆ ಡಾಟ್ಸು ಈ ರೀತಿ ಸ್ವಲ್ಪ ಹತ್ರ ಇರಬೇಕು. ಈ ರೀತಿ ಡಾಟ್ಸು ಹತ್ರ ಇದ್ದಾಗ ಏನಾಗುತ್ತೆ ಅಂದರೆ ಕಫು ಚೂಪಾಗಿರುತ್ತೆ, ಅಂದರೆ ಕಫು ಕರೆಕ್ಟಾಗಿರುತ್ತೆ, ಫ್ಲಾಟ್ ಅನಿಸೋದಿಲ್ಲ, ಓಕೆನಾ. ಇದು ಆಲ್ಮೋಸ್ಟಲ್ಲೂ ಅನ್ಮ್ಯಾರಿಡ್ ವುಮೆನ್ಸ್ಗೆ ಈ ರೀತಿ ಅನಿಸ್ಬೋದು, ಓಕೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟು ಚೆಸ್ಟ್ ಕಫು ಲೂಸ್ ಆಗೋದು. ಫಸ್ಟು ಫ್ಲಾಟ್ ಆಗುತ್ತೆ. ಚೆಸ್ಟ್ ಫ್ಲಾಟ್ ಆದರೆ ಈ ಡಾಟ್ ವಿಡ್ತ್ನ ಕಡಿಮೆ ಮಾಡ್ಕೊಳ್ಳಿ, ಓಕೆನಾ? ಮತ್ತು ಈ ಸೆಂಟ್ರ್ ಡಾಟ್ ವಿಡ್ತ್ನ ಜಾಸ್ತಿ ಮಾಡ್ಕೊಳ್ಳಿ ಸ್ವಲ್ಪ. ನೆಕ್ಸ್ಟು ಚೆಸ್ಟ್ ಲೂಸ್ ಕಡಿಮೆ ಆದರೆ, ಅಂದರೆ ಚೆಸ್ಟು ಸ್ವಲ್ಪ ಲೂಸ್ ಅನಿಸುತ್ತೆ, ಅಂದರೆ ಈ ಕಪ್ಸು ಫಿಟ್ಟಿಂಗು ಕರೆಕ್ಟಾಗಿ ಕೂತ್ಕೊಳ್ಳೋದಿಲ್ಲ, ಲೂಸ್ ಲೂಸ್ ಅನಿಸುತ್ತೆ ಅಂತ ಕಸ್ಟಮರ್ಸ್ ನಿಮ್ಮ ಹತ್ರ ಹೇಳಿದರೆ, ಓಕೆನಾ? ಆ ಪ್ರಾಬ್ಲಮ್ಗೆ ಈ ನಾರ್ಮಲ್ ವಿಡ್ತ್ ಏನಿರುತ್ತೋ ಈ ನಾರ್ಮಲ್ ವಿಡ್ತ್ಗಿಂತ ಇನ್ನೂ ಈ ಸೈಜು, ಈ ವಿಡ್ತ್ ಸೈಜು ಕಡಿಮೆ ಮಾಡಿ, ಓಕೆನಾ? ಈ ವಿಡ್ತ್ ಸೈಜು ಕಡಿಮೆ ಮಾಡಿ. ಈ ಡಾಟ್ಸು ನಾರ್ಮಲ್ಲಾಗಿ ನಾನು 2 ಇಂಚ್ ಏನು ಹೇಳಿದ್ದೀನೋ 2 ಇಂಚ್ಗೆ ತೊಗೊಳ್ಳಿ, ಇಲ್ಲಾಂದರೆ ಇನ್ನೂ ಒಂದು ಸ್ವಲ್ಪ ಗ್ಯಾಪು ಜಾಸ್ತಿ ತೊಗೊಳ್ಳಿ. ಆಗೇನಾಗುತ್ತೆ ಅಂದರೆ ಈ ಸೆಂಟ್ರ್ ವಿಡ್ತ್ನ ನಾವು ಕಡಿಮೆ ಮಾಡಿದಾಗ ಕಫು ಲೂಸ್ ಅನ್ನೋದು ಜಾಸ್ತಿ ಆಗೋದಿಲ್ಲ, ಅಂದರೆ ಟೈಟ್ ಅನಿಸುತ್ತೆ. ಆಗ ಫಿಟ್ಟಿಂಗ್ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ, ಓಕೆನಾ? ಮತ್ತು ನೆಕ್ಸ್ಟು ಕೆಲವರಿಗೆ ಚೆಸ್ಟು ಮ್ಯಾರಿಡ್ ಆದಮೇಲೆ ಸ್ವಲ್ಪ ಡೌನ್ ಸೈಡ್ ಇರುತ್ತೆ, ಅಂಥವ್ರಿಗೂ ಇದು ಅಡ್ಜಸ್ಟ್ ಆಗುತ್ತೆ. ನೆಕ್ಸ್ಟು ಅಪ್ಪರ್ ಚೆಸ್ಟು ಮತ್ತು ಮಿಡಲ್ ಚೆಸ್ಟು. ಈ ಅಪ್ಪರ್ ಚೆಸ್ಟು ಕಡಿಮೆ ಇದ್ದು ಮಿಡಲ್ ಚೆಸ್ಟು ಜಾಸ್ತಿ ಇದ್ದಂಥವ್ರಿಗೆ ನಾರ್ಮಲ್ಲಾಗಿ ಈ ಸೆಂಟ್ರ್ ಡಾಟ್ ವಿಡ್ತ್ ಏನಿದೆಯೋ, ಓಕೆನಾ, ಇದು ನಾರ್ಮಲ್ಲಾಗಿ ನಾರ್ಮಲ್ಗಿಂತ ಸ್ವಲ್ಪ ಜಾಸ್ತಿನೇ ತೊಗೊಳ್ಬೇಕು ಒಂದು. ಮತ್ತು ಈ ಸೆಂಟ್ರ್ ಚೆಸ್ಟ್ ಮೆಜರ್ಮೆಂಟ್ ಏನಿರುತ್ತೋ ಮಿಡಲ್ ಚೆಸ್ಟ್ ಮೆಜರ್ಮೆಂಟು ಅದರ ಪ್ರಕಾರ ನಾವು ಮಾರ್ಕ್ ಮಾಡಿಕೊಂಡು ತಗೊಳ್ಬೇಕು. ಈ ಡಾಟಲ್ಲಿ ಬಂದಾಗ ನಾರ್ಮಲ್ಲಾಗಿ 1/4 ಇಂಚ್ ಡಾಟ್ನ ಮಾರ್ಕ್ ಮಾಡ್ಕೊಳ್ತೀವಲ್ವ, ಇಲ್ಲಿ 1/4 ಇಂಚ್ ಡಾಟ್ನ ಏನು ಮಾರ್ಕ್ ಮಾಡ್ಕೊಳ್ತೀವೋ ಅವ್ರಿಗೆ ಇನ್ನೂ ಒಂದು ಪಾಯಿಂಟ್ 2 ಪಾಯಿಂಟ್ ಅಷ್ಟು ಈ ಡಾಟ್ನ ಜಾಸ್ತಿ ತಗೊಳ್ಬೇಕು. ಇದು ಜಾಸ್ತಿ ತಗೊಂಡಾಗ ಈ ಅಪ್ಪರ್ ಚೆಸ್ಟ್ ಏನಿರುತ್ತೋ ಅದರ ಪ್ರಕಾರ ಬರುತ್ತೆ, ಮಿಡಲ್ ಚೆಸ್ಟು ಫ್ರೀ ಇರುತ್ತೆ. ಮತ್ತು ಇಲ್ಲಿ ಈ ರೀತಿ ಕ್ರಾಸಾಗಿ ಕಟ್ ಮಾಡಬೇಕು. ನೋಡಿ, ಇಲ್ಲಿ ಈ ರೀತಿ ಕ್ರಾಸಾಗಿ ಸ್ವಲ್ಪ ಕಟ್ ಮಾಡಬೇಕು. ಆಗ ಅಪ್ಪರ್ ಚೆಸ್ಟಿಗೆ ಆ ಮೆಜರ್ಮೆಂಟಿಗೆ ವಿಡ್ತ್ ಎಷ್ಟು ಬೇಕೋ ಇಲ್ಲಿ ಇರುತ್ತೆ. ಮಿಡಲ್ ಚೆಸ್ಟ್ ಪ್ರಕಾರ ತಗೊಂಡಾಗ ನಮಗೆ ಇದು ಜಾಸ್ತಿ ಇರುತ್ತಲ್ವ, ಅದು ಹಾಗೆ ಇರುತ್ತೆ, ಓಕೆನಾ? ನಿಮ್ಗೆ ಇನ್ನೊಂದು ಸಾರಿ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಈ ಮೂರು ವಿಚಾರದ ಬಗ್ಗೆ, ಅರ್ಥ ಮಾಡ್ಕೊಳ್ಳಿ. ಫಸ್ಟು ಚೆಸ್ಟು ಫ್ಲಾಟ್ ಆಗುತ್ತೆ, ಟೈಟ್ ಅನಿಸುತ್ತೆ, ಫ್ಲಾಟ್ ಆಗುತ್ತೆ, ಟೈಟ್ ಅನಿಸುತ್ತೆ ಅನಿಸಿದರೆ, ಅಂದರೆ ಕಸ್ಟಮರ್ಸ್ ನಿಮ್ಮ ಹತ್ರ ಅದನ್ನು ಹೇಳಿದರೆ, ಒಂದು ನಾರ್ಮಲ್ ನೀವು ಡಾಟ್ ಏನು ಮಾರ್ಕ್ ಮಾಡ್ತೀರೋ ಅದೇ ರೀತಿ ಮಾರ್ಕ್ ಮಾಡ್ತೀರಲ್ವ, ಅದಕ್ಕೆ ಆಲ್ಟ್ರೇಷನ್ ಏನು ಮಾಡಬೇಕು ಅಂದರೆ ಡಾಟ್ ವಿಡ್ತ್ನ ಸ್ವಲ್ಪ ಜಾಸ್ತಿ ಮಾಡಬೇಕು, ಓಕೆ. ಈ ಗ್ಯಾಪ್ ಇದೆಯಲ್ವ, ಈ ಗ್ಯಾಪ್ನ ಕಡಿಮೆ ಮಾಡಬೇಕು. ಒಂದು ಡಾಟಿಂದ ಒಂದು ಡಾಟಿಗೆ ಇರುವಂಥ ಗ್ಯಾಪ್ ನಾರ್ಮಲಾಗಿ 1.5-2 ಇಂಚ್ ಇರುತ್ತಲ್ವ, ಅದನ್ನು ಕಡಿಮೆ ಮಾಡಬೇಕು. ಕಡಿಮೆ ಮಾಡಿದರೆ ಅವ್ರಿಗೆ ಸರಿ ಹೋಗುತ್ತೆ. ಮತ್ತು ಕಫ್ಸು ಅಂದರೆ ಚೆಸ್ಟು ಲೂಸ್ ಲೂಸ್ ಅನಿಸುತ್ತೆ ಕೆಲವ್ರಿಗೆ, ಓಕೆನಾ? ಅಂದರೆ ಫಿಟ್ಟಾಗಿ ಟೈಟಾಗಿ ಕೂತ್ಕೊಳ್ಳೋದಿಲ್ಲ ಅಂಥವ್ರಿಗೆ ನಾರ್ಮಲ್ ಡಾಟ್ ಏನಿರುತ್ತೋ ಅದಕ್ಕಿಂತ ಈ ವಿಡ್ತು ನಾರ್ಮಲ್ ಡಾಟ್ ವಿಡ್ತಿಗಿಂತ ಸ್ವಲ್ಪ ಕಡಿಮೆ ಮಾಡಬೇಕು. ಮತ್ತು ಒಂದು ಡಾಟಿಂದ ಒಂದು ಡಾಟ್ ಗ್ಯಾಪ್ ಏನಿರುತ್ತೋ ಅದನ್ನು ಇನ್ನು ಸ್ವಲ್ಪ ಜಾಸ್ತಿ ಮಾಡಬೇಕು, ಆಗ ಅವ್ರಿಗೆ ಸರಿ ಹೋಗುತ್ತೆ. ಅಪ್ಪರ್ ಚೆಸ್ಟು ಮತ್ತು ಮಿಡಲ್ ಚೆಸ್ಟು ಈ ರೀತಿ ವ್ಯತ್ಯಾಸ ಬಂದಾಗ, ಅಪ್ಪರ್ ಚೆಸ್ಟು ಕಡಿಮೆ ಇದ್ದು ಮಿಡಲ್ ಚೆಸ್ಟು ಜಾಸ್ತಿ ಇದ್ದಾಗ ಈ ಡಾಟಲ್ಲಿ ನಾವು ಜಾಸ್ತಿ ತೊಗೊಳ್ಬೇಕು. ಈ ಉಕ್ಸ್ ಪಟ್ಟಿ ಕಡೆ ಒಂದು 1/4 ಇಂಚು ಕ್ರಾಸಾಗಿ ಕಟ್ ಮಾಡಬೇಕು. ಸೆಂಟ್ರ್ ಡಾಟ್ ಏನಿರುತ್ತೋ ಇಲ್ಲಿ ನೀವು ಮಿಡಲ್ ಚೆಸ್ಟ್ ಎಷ್ಟಿರುತ್ತೋ ಅದರಲ್ಲಿ 4ನೇ ಭಾಗಕ್ಕೆ ಮಾರ್ಕ್ ಮಾಡಿ ಫ್ರಂಟ್ ಸೈಡ್ ಪಾರ್ಟಲ್ಲಿ ಚೆಸ್ಟಿಗೆ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ಆಗ ಅಪ್ಪರ್ ಚೆಸ್ಟ್ ವಿಡ್ತ್ ಜಾಸ್ತಿ ಆಗುತ್ತಲ್ವ, ಅದನ್ನು ಈ ಡಾಟ್ ಮತ್ತು ಈ ಉಕ್ಸ್ ಪಟ್ಟಿ ಹತ್ರ ಕಡಿಮೆ ಮಾಡ್ಕೊಳ್ಬೇಕು. ಆಗ ಅಪ್ಪರ್ ಚೆಸ್ಟ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಸ್ಪೇಸ್ ಇರುತ್ತೆ, ಮಿಡಲ್ ಚೆಸ್ಟ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಸ್ಪೇಸ್ ಇರುತ್ತೆ. ಕಪ್ಸು ಕರೆಕ್ಟಾಗೆ ಕೂತ್ಕೊಳ್ಳುತ್ತೆ, ಯಾವುದೇ ಆಲ್ಟ್ರೇಷನ್ ಬರೋದಿಲ್ಲ. ಇದು ತಿಳಿದಿಟ್ಕೊಂಡಿರಿ. ಈ ರೀತಿ ಪ್ರಾಬ್ಲಮ್ಸ್ ಬರೋದು ತುಂಬ ಕಡಿಮೆನೇ, ಜಾಸ್ತಿ ಏನು ಬರೋದಿಲ್ಲ, ರೆಗ್ಯುಲರಾಗೇನು ಬರೋದಿಲ್ಲ. ಬಟ್ ನಿಮಗೆ ಗೊತ್ತಿದ್ದರೆ ಯಾವಾಗಾದರೂ ಒಂದು ಟೈಮು ಮುಂದೆ ಫ್ಯೂಚರಲ್ಲಿ ನಿಮಗಿದು ಯೂಸ್ ಆಗ್ಬೋದು ಈ ಡಾಟ್ಸ್ ಬಗ್ಗೆ. ಇದು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದು. ನಾನು ಎಕ್ಸ್ಪ್ಲೇನ್ ಮಾಡೋದರಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ನನಗೆ ಯಾವ ರೀತಿ ಆದರೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರುತ್ತೋ ಆ ರೀತಿ ನಿಮಗೆ ಸಾಧ್ಯವಾದಷ್ಟು ಅರ್ಥ ಆಗೋ ರೀತಿಯಲ್ಲೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಎಕ್ಸ್ಪ್ಲೇನ್ ಮಾಡೋದರಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಕ್ಷಮೆ ಇರಲಿ. ಇಷ್ಟು ಈ ವಿಡಿಯೋದಲ್ಲಿ. ಇದು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಖಂಡಿತ ಈ ವಿಡಿಯೋ ನಿಮಗೆ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಾರಿ ವೀಡಿಯೋನ ನೋಡಿ ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಸಮಸ್ಯೆ ಬಂದಾಗ, ಈ ರೀತಿ ಆಲ್ಟ್ರೇಷನ್ಸ್ ಬಂದಾಗ ಒಂದು ಸಾರಿ ಈಗ ನಾನೇನು ತಿಳಿಸ್ಕೊಟ್ಟಿದ್ದೀನೋ ಈ ರೀತಿ ಫಾಲೋ ಮಾಡಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಇದು 100% ಯೂಸ್ ಆಗುತ್ತೆ ಈಗ ತಿಳಿಸ್ಕೊಟ್ಟಿರುವಂಥ ಇನ್ಫಾರ್ಮೇಷನ್. ಇಷ್ಟು ಈ ವಿಡಿಯೋದಲ್ಲಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.